ಹಾಯ್ ಹೆಲೋ ಸ್ಪರ್ಧಾರ್ಥಿಗಳೇ, ಎಲ್ಲರಿಗೂ Mass Study Academy ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ಗಣಿತ ಬೋಧನಾಶಾಸ್ತ್ರದ ಮಾದರಿ ಪ್ರಶ್ನೋತ್ತರಗಳನ್ನು ನೋಡ್ತಾ ಹೋಗೋಣ. ಈ ಎಲ್ಲ ಪ್ರಶ್ನೆಗಳು ನಿಮಗೆ ಮುಂಬರುವಂಥ ಒಂದು G P S T R ಇರ್ಬೋದು, ಕರ್ನಾಟಕ ಟಿ ಇ ಟಿ ಇರ್ಬೋದು, ಈ ಥರ ಎಲ್ಲ ಎಕ್ಸಾಮ್ಸ್ಗಳಿಗೆ ನಿಮಗೆ ತುಂಬ ಹೆಲ್ಪ್ ಆಗುತ್ತೆ. ಹಾಗಾಗಿ ಈ ವಿಡಿಯೋನ ಕಂಪ್ಲೀಟಾಗಿ ಸ್ಕಿಪ್ ಮಾಡದೆ ನೋಡಿ. ಗಣಿತ ಬೋಧನೆಯ ಪ್ರಮುಖ ತತ್ವ ಯಾವುದು? ಇದು ಮೊದಲನೇ ಪ್ರಶ್ನೆ ನೋಡಿ. ಸಾದೃಶ್ಯದಿಂದ ಕಲಿಕೆ, ಪಾಠವನ್ನು ಕಠಿಣಗೊಳಿಸುವುದು, ಕಠಿಣ ನಿಯಮ ಪಾಲಿಸುವುದು, ನೆನಪಿಸಿಕೊಳ್ಳುವುದು ಅಂತ ಇದೆ. ಗಣಿತ ಬೋಧನೆಯ ಒಂದು ಪ್ರಮುಖ ತತ್ವ ಯಾವುದು ಅಂತಂದರೆ ಸಾದೃಶ್ಯದಿಂದ ಕಲಿಕೆ ಅನ್ನುವಂಥದ್ದು ಈ ಒಂದು ಗಣಿತದ ಒಂದು ಪ್ರಮುಖ ತತ್ವ ಆಗಿರುವಂಥದ್ದು. ಆಪ್ಷನ್ ಎ ಸರಿಯಾದ ಉತ್ತರ. ನೆಕ್ಸ್ಟ್ ನೋಡಿ, ಲರ್ನಿಂಗ್ ಬೈ ಡೂಯಿಂಗ್ ಎಂಬ ತತ್ವವನ್ನು ಒತ್ತಿ ಹೇಳಿದವರು ಯಾರು? ಜಾನ್ ಡ್ಯೂಯಿ, ಪಿಯಾಜೆ, Skinner, Bruner. Learning by doing ಈ ತತ್ವವನ್ನು ಒತ್ತಿ ಹೇಳಿದವರು ಯಾರು ಅಂತಂದರೆ ಆಪ್ಷನ್ ಎ ಜಾನ್ ಡ್ಯೂಯಿ ಸರಿಯಾದ ಉತ್ತರ. Option A is the right answer. Okay, next ನೋಡಿ, ಗಣಿತ ಬೋಧನೆಗೆ ಅತ್ಯಂತ ಸೂಕ್ತವಾದ ಮೌಲ್ಯಮಾಪನ ವಿಧಾನ ಯಾವುದು? ನಾವು ಇವ್ಯಾಲ್ಯೂಯೇಷನ್ ಮಾಡಬೇಕು ಅಂತಂದರೆ ಗಣಿತ ಬೋಧನೆಗೆ ಸಂಬಂಧಪಟ್ಟಂತೆ ಯಾವುದೋ ಒಂದು ಪ್ರಮುಖವಾದಂಥ ಅಂಶ ಅಂತ ಕೇಳಿದ್ದಾರೆ. ಮೌಖಿಕ ಪರೀಕ್ಷೆ, ಪ್ರಾಯೋಗಿಕ ಹಾಗೂ ಲಿಖಿತ ಪರೀಕ್ಷೆ, ಕೇವಲ ಲಿಖಿತ ಪರೀಕ್ಷೆ, ಕೇವಲ ಮೌಖಿಕ ಪರೀಕ್ಷೆ. ಗಣಿತ ಬೋಧನೆಗೆ ಅತ್ಯಂತ ಸೂಕ್ತವಾದ ಮೌಲ್ಯಮಾಪನ ವಿಧಾನವೇ ಪ್ರಾಯೋಗಿಕ ಹಾಗೂ ಲಿಖಿತ ಪರೀಕ್ಷೆ ವಿಧಾನ ಅಂತೇಳಿ ಹೇಳ್ಬೋದು. ಓಕೆ, ನೆಕ್ಸ್ಟ್ ನೋಡಿ, ಗಣಿತ ಬೋಧನೆಯಲ್ಲಿನ ಗೃಹ ಕಾರ್ಯದ ಮುಖ್ಯ ಉದ್ದೇಶ ಏನು ಅಥವಾ ಗೃಹ ಕಾರ್ಯ ಹೋಮ್ವರ್ಕ್ ನೀಡುವಂಥ ನೀಡುವುದರ ಒಂದು ಉದ್ದೇಶ ಏನು ಅಂತ ಕೇಳಿದರೆ, ಸಮಯ ವ್ಯರ್ಥ ಮಾಡುವುದು, ಪಾಠವನ್ನು ಅಭ್ಯಾಸ ಮಾಡುವುದು, ಶಿಕ್ಷಕರಿಗೆ ಒತ್ತಡ ಕಡಿಮೆ, ಹಾಗೆ ವಿದ್ಯಾರ್ಥಿಗಳನ್ನು ದಂಡಿಸುವುದು ಅಂತ ಇದೆ. ನೋಡಿ, ಗಣಿತ ಬೋಧನೆಯಲ್ಲಿನ ಗೃಹ ಕಾರ್ಯ ಅಂದರೆ ಹೋಮ್ವರ್ಕ್ನ ಒಂದು ಪ್ರಮುಖ ಉದ್ದೇಶ ಅಂತಂದರೆ ಅಭ್ಯಾಸವನ್ನು ಮಾಡುವುದು ಆಗಿದೆ, ಅಭ್ಯಾಸವನ್ನು ಮಾಡುವಂಥದ್ದು. Option B is the right answer. Okay, next ನೋಡಿ, ವೇದಿಕ್ ಮ್ಯಾಥಮೆಟಿಕ್ಸ್ನ ಪ್ರಮುಖ ಉದ್ದೇಶ ಯಾವುದು? ಗಣಿತದ ಗಣಿತ ಕಠಿಣಗೊಳಿಸುವುದು, ವೇಗವಾಗಿ ಲೆಕ್ಕ ಹಾಕುವುದು, ವಿಜ್ಞಾನ ಕಲಿಕೆ, ಪಾಠ ಬರೆಯುವುದು. ಸ್ನೇಹಿತರೆ, ಯಾರೆಲ್ಲ ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಎಲ್ಲರೂ ನಮ್ಮ ಒಂದು Mass Study Academy ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಇದೇ ಥರ ಇನ್ನೂ ಹೆಚ್ಚಿನ ರೀತಿಯ ವೀಡಿಯೋಸ್ಗಳನ್ನು ತಾವು ನೋಟಿಫಿಕೇಷನ್ ಮುಖಾಂತರ ತಾವು ವೀಕ್ಷಣೆ ಮಾಡ್ಬೋದು. ಓಕೆ ನೋಡಿ, ವೇದಿಕ್ ಮ್ಯಾಥಮೆಟಿಕ್ಸ್ನ ಮುಖ್ಯ ಉದ್ದೇಶ ಯಾವುದು ಹೇಳಿ? ವೇಗವಾಗಿ ಲೆಕ್ಕ ಮಾಡುವಂಥದ್ದು. Option B is the right answer, ವೇಗವಾಗಿ ಲೆಕ್ಕ ಮಾಡುವುದು. Option B right answer. Okay, next ನೋಡಿ, ಗಣಿತ ಬೋಧನೆಯ ಪ್ರಾರಂಭಿಕ ಹಂತದಲ್ಲಿ ಒತ್ತು ನೀಡಬೇಕಾದದ್ದು ಯಾವುದಕ್ಕೆ? ಅರ್ಥಗರ್ಭಿತ ಕಲಿಕೆ, ಕೇವಲ ವ್ಯಾಖ್ಯಾನಗಳು, ನೆನಪಿನ ಪಾಠ, ಅಂಕ ಅಂತ ಇದೆ. ಗಣಿತ ಬೋಧನೆಯ ಪ್ರಾರಂಭಿಕ ಹಂತದಲ್ಲಿ ಒತ್ತು ನೀಡಬೇಕಾಗಿದ್ದು ಅರ್ಥಗರ್ಭಿತವಾದಂಥ ಒಂದು ಕಲಿಕೆಗೆ. ಆಪ್ಷನ್ ಎ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ನೋಡಿ, ಏಳನೇ ಪ್ರಶ್ನೆ ನೋಡಿ. ಪೈಥಾಗೋರಸ್ ಥಿಯರಮ್ ಅಥವಾ ಪೈಥಾಗೋರಸ್ನ ಪ್ರಮೇಯ ಯಾವ ವಿಷಯಕ್ಕೆ ಸಂಬಂಧಿಸಿದೆ? ಯಾವ ವಿಷಯ? ಬೀಜಗಣಿತ, ಆಲ್ಜಿಬ್ರನ, ತ್ರಿಕೋನಮಿತಿನ, ರೇಖಾಗಣಿತನ, ಕ್ಯಾಲ್ಕುಲಸ್ ಅಂತ ಕೇಳಿದ್ದಾರೆ. The right answer is ಇದು ಪ್ರಮೇಯಗಳು ಯಾವುದ್ರಲ್ಲಿ ಬರ್ತವೆ? ರೇಖಾಗಣಿತದಲ್ಲಿ ಬರ್ತವೆ ಸ್ನೇಹಿತರು, ಹೌದಾ? ಹಾಗಾಗಿ option C is the right answer. ಹಾಗಿದ್ರೆ ರೇಖಾಗಣಿತದ ಪಿತಾಮಹ ಅಂತ ಯಾರನ್ನ ಕರೀತಾರೆ? ಯುಕ್ಲಿಡ್ ಅವರನ್ನು ರೇಖಾಗಣಿತದ ಪಿತಾಮಹ. ಇದು ಸಹ ಕ್ವಶನ್ ಆಗಿತ್ತು ಸ್ನೇಹಿತರೆ. ಯುಕ್ಲಿಡನ್ನ ರೇಖಾಗಣಿತದ ಪಿತಾಮಹ ಅಂತ ತಳಿ ಕರೀತಾರೆ. ಓಕೆ, ನೆಕ್ಸ್ಟ್ ನೋಡಿ. ಗಣಿತ ಪಾಠದಲ್ಲಿ ಪಾಠಪೂರ್ವ ತಯಾರಿಯಿಂದ ಶಿಕ್ಷಕರಿಗೆ ದೊರೆಯುವಂಥ ಲಾಭ ಏನು? ಅಂದರೆ ಪಾಠಪೂರ್ವ ತಯಾರಿ ಅಂತಂದ್ರೆ ಲೆಸನ್ ಪ್ಲ್ಯಾನ್, ಹೌದಾ? ಪಾಠ ಯೋಜನೆ, ಇದರ ಒಂದು ಶಿಕ್ಷಕರಿಗೆ ಏನು ಲಾಭ ಆಗ್ತದೆ? ಸಮಯದ ಉಳಿತಾಯ ಆಗ್ತದೆ, ವಿದ್ಯಾರ್ಥಿಗಳ ಆಸಕ್ತಿ ಹೆಚ್ಚುವುದು, ಪಾಠ ಕ್ರಮಬದ್ಧವಾಗುವುದು, ಮೇಲಿನ ಎಲ್ಲ ಅಂತ ಇದೆ. ನೋಡಿ, ಪಾಠ ಯೋಜನೆಯನ್ನು ಮಾಡೋದ್ರಿಂದ ನಮಗೆ ಯಾವ ಥರ ಒಂದು ಸಮಯದ ಒಂದು ಉಳಿತಾಯ ಆಗ್ತದೆ, ಹಾಗೆ ವಿದ್ಯಾರ್ಥಿಗಳಿಗೆ ನಾವು ಕಲಿಕೆಯಲ್ಲಿ ಆಸಕ್ತಿ ಬರುವಂತೆ ಮಾಡ್ಬೋದು, ಬೋಧನಾ ಕಲಿಕಾ ಪ್ರಕ್ರಿಯೆಯು ಸುಗಮವಾಗಿ ನಡೆಯುತ್ತದೆ, ಪಾಠವು ಕ್ರಮಬದ್ಧವಾಗುವುದು, ಇವೆಲ್ಲನೂ ಸಹ ಹೌದು. ಹಾಗಾಗಿ option D is the right answer. Okay, next ನೋಡಿ. ಹಾಗೆ ಸ್ನೇಹಿತರೆ, ಯಾರೆಲ್ಲ ಒಂದು ಈ ಒಂದು ವಿಡಿಯೋನ ನೋಡ್ತಾ ಇದ್ದಾರೆ ಎಲ್ಲರೂ ಒಂದು ಲೈಕನ್ನು ಕೊಡಿ. ಹಾಗೆ ನಿಮ್ಮ ಸ್ನೇಹಿತರಿಗೂ ಸಹ ಈ ವಿಡಿಯೋಸನ್ನು ಆದಷ್ಟು ಶೇರ್ ಮಾಡಿ ನಮ್ಮ ಒಂದು ಇನ್ನೂ ಹೆಚ್ಚಿನ ರೀತಿಯ ವೀಡಿಯೋಸ್ಗಳನ್ನು ಮಾಡಲಿಕ್ಕೆ ಪ್ರೋತ್ಸಾಹ ಕೊಡಿ. ಓಕೆನಾ? ಬ್ಲೂಮ್ಸ್ ಟ್ಯಾಕ್ಸೋನಮಿಯಲ್ಲಿ ಗಣಿತ ಕಲಿಕೆಗೆ ಸಂಬಂಧಿಸಿದ ಮಟ್ಟಗಳು ಯಾವುವು? ಕೇವಲ ಜ್ಞಾನ, ಜ್ಞಾನ ಗ್ರಹಿಕೆ ಅನ್ವಯ, ಜ್ಞಾನ ಅನ್ವಯ, ಸೃಜನಶೀಲತೆ, ಎಲ್ಲ ಮಟ್ಟಗಳು ಅಂತ ಇದೆ. ಬ್ಲೂಮ್ಸ್ನ ಒಂದು ಬೆಂಜಮಿನ್ ಬ್ಲೂಮ್ನ ಒಂದು ಜ್ಞಾನಾತ್ಮಕ ಉದ್ದೇಶಗಳ ಒಂದು ವರ್ಗೀಕರಣದಲ್ಲಿ ಇದು ಯಾವುದಕ್ಕೆ ಸಂಬಂಧಪಡ್ತದೆ? ಎಲ್ಲ ಮಟ್ಟಗಳು ಯಾವ್ಯಾವ್ದು ಹೇಳಿ? ಜ್ಞಾನ, ಗ್ರಹಿಕೆ, ಅನ್ವಯ, ಸೃಜನಶೀಲತೆ, ಇವೆಲ್ಲ ಮಟ್ಟಗಳನ್ನು ಯಾವುದು ಬ್ಲೂಮ್ಸ್ನ ಒಂದು ಟ್ಯಾಕ್ಸೋನಾಮಿ ಹೊಂದಿರುವಂಥದ್ದು ಸ್ನೇಹಿತರೆ. ಓಕೆ, ನೆಕ್ಸ್ಟ್ ನೋಡಿ. ಗಣಿತ ಕಲಿಕೆಯಲ್ಲಿ ಸಾಮಾನ್ಯ ಅಡಚಣೆ ಯಾವುದು? ಸಾಮಾನ್ಯ ಒಂದು ತೊಂದರೆ ಯಾವುದು? ಗಣಿತದ ಭಯ, ತಪ್ಪು ಕಲ್ಪನೆಗಳು, ಅಭ್ಯಾಸದ ಕೊರತೆ, ಮೇಲಿನ ಎಲ್ಲ ಅಂತ ಇದೆ ನೋಡಿ. ಗಣಿತ ಕಲಿಕೆಯಲ್ಲಿ ಸಾಮಾನ್ಯ ಅಡಚಣೆ ಗಣಿತದ ಭಯ, ತಪ್ಪು ಕಲ್ಪನೆ, ಅಭ್ಯಾಸದ ಕೊರತೆ ಎಲ್ಲವೂ ಏನು ಹೇಳಿ ಗಣಿತದ ಒಂದು ಸಾಮಾನ್ಯ ಕಲಿಕೆಯ ಒಂದು ಸಾಮಾನ್ಯ ಅಡಚಣೆ ಆಗಿರುವಂಥದ್ದು ಸ್ನೇಹಿತರೆ. ಓಕೆ, ನೆಕ್ಸ್ಟ್ ನೋಡಿ.
ಗಣಿತ ಬೋಧನೆಯಲ್ಲಿ ಇಂಡಕ್ಟಿವ್ ಡಿಡಕ್ಟಿವ್ ಮೆಥಡ್ ಉಪಯೋಗಿಸುವಂಥ ಉದ್ದೇಶ ಏನು? ಯಾವ್ದು ಹೇಳಿ? ಅನುಗಮನ ಮತ್ತು ನಿಗಮನ ಪದ್ಧತಿ ಅಂತ ಬರ್ತಾವಲ್ಲ, ಅವುಗಳ ಒಂದು ಉದ್ದೇಶ ಏನು? ಅನುಗಮನ ಭಾಳ ಇಂಪಾರ್ಟೆಂಟು. ನೀವು ಬೋಧನಾಶಾಸ್ತ್ರ ಅಂತ ಬಂದಾಗ ಯಾವುದೇ ಇರಲಿ, ವಿಜ್ಞಾನ ಇರಲಿ, ಗಣಿತ ಇರಲಿ, ಕನ್ನಡ ಇರಲಿ, ಇವು ಇದು ಎರಡು ಯಾವ್ದು ಹೇಳಿ, ಇದ್ಯಾವುದು ಸ ಅನುಗಮನ ಮತ್ತು ನಿಗಮನ ಪದ್ಧತಿ ಭಾಳ ರಿಪೀಟೆಡ್ ಕ್ವಶನ್ಸ್ಗಳು ಆಗ್ತಾ ಇದ್ದಾವೆ ಸ್ನೇಹಿತರೆ. ಹಾಗಾಗಿ ಸರಿಯಾಗಿ ಅದನ್ನು ಅರ್ಥ ಮಾಡ್ಕೊಳ್ಳಿ. ಈಗಾಗಲೇ ಇದ್ರ ಬಗ್ಗೆ ನಾವು ವೀಡಿಯೋಸ್ಗಳನ್ನು ಮಾಡಿದ್ದೀವಿ, ಯಾರು ನೋಡಿಲ್ಲ ಅದನ್ನು ನಮ್ಮ ಚಾನಲಲ್ಲಿ ಲಭ್ಯ ಇದೆ. ನಮ್ಮ ಚಾನಲಿಗೆ ವಿಡಿಯೋ ಪ್ಲೇಲಿಸ್ಟಿಗೆ ಹೋಗಿ ಅದನ್ನು ತಾವು ವೀಕ್ಷಣೆ ಮಾಡ್ಬೋದು ಆ ತರಗತಿಯನ್ನು. ಓಕೆನಾ? ನೆಕ್ಸ್ಟ್ ನೋಡಿ, ಇದು ತಾರ್ಕಿಕತೆ ಮತ್ತು ಸ್ಪಷ್ಟತೆ ನೀಡುವುದು, ಪಾಠವನ್ನು ಕಠಿಣಗೊಳಿಸುವುದು, ಕೇವಲ ವ್ಯಾಖ್ಯಾನ ಕೊಡುವುದು, ನೆನಪಿಸಿಕೊಳ್ಳುವುದು. ಹಾಗಾದರೆ ಏನು ನಿಮಗೆ ಈ ಒಂದು ಅನುಗಮನ ಮತ್ತು ನಿಗಮನ ಪದ್ಧತಿಯ ಮೇಲೆ ಒಂದು ಕ್ವಶನ್ ಕೇಳ್ತೀನಿ ಸ್ನೇಹಿತರೆ, ಕಾಮೆಂಟ್ ಮಾಡಿ ತಿಳಿಸ್ಬೇಕು. ಅನುಗಮನ ಪದ್ಧತಿಯ ಪಿತಾಮಹ ಅಂತ ಯಾರನ್ನು ಕರೀತಾರೆ? ಕ್ವಶನ್ ಗೊತ್ತಾಯ್ತಲ್ಲ ಸ್ನೇಹಿತರೆ? ಯಾರಿಗೆಲ್ಲ ಉತ್ತರ ಗೊತ್ತಿದೆ ಆನ್ಸರ್ನ ಕಮೆಂಟ್ ಮಾಡಿ ತಿಳಿಸಿ, ಓಕೆನಾ? ಗೊತ್ತಾಗಿಲ್ಲ ಅಂತಂದರೆ ನಾನೇ ನಿಮಗೆ ಕಮೆಂಟ್ ಮಾಡಿ ತಿಳಿಸ್ತೀನಿ, ಓಕೆನಾ? ಇದಕ್ಕೆ ಆಗಿದ್ರೆ ಹನ್ನೊಂದನೇ ಪ್ರಶ್ನೆಗೆ ತಾರ್ಕಿಕತೆ ಮತ್ತು ಸ್ಪಷ್ಟತೆ ನೀಡುವುದು ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ನೋಡಿ, ಆ್ಯಕ್ಟಿವಿಟಿ ಕಾರ್ಡ್ಸ್ ಸಾಮಾನ್ಯವಾಗಿ ಯಾವ ವಿಷಯದಲ್ಲಿ ಉಪಯುಕ್ತ? ಕೇವಲ ಭಾಷೆ, ಗಣಿತ ಪ್ರಯೋಗಾಲಯ, ಕ್ರೀಡೆ, ಸಂಗೀತ ಅಂತ ಇದೆ. ಆ್ಯಕ್ಟಿವಿಟಿ ಕಾರ್ಡ್ಸ್ ಅಂತಂದರೆ ಫ್ಲ್ಯಾಶ್ ಕಾರ್ಡ್ಸ್ ಅಥವಾ ಮಿಂಚು ಪಟ್ಟಿ ಅಂತಂತ ಹೇಳ್ತೀವಲ್ಲ, ಈ ಥರ ನಾವು ನಲಿಕಲಿ ಮೆಥಡ್ನಲ್ಲಿ ನಾವು ಅದನ್ನು ನಾವು ಸಾಮಾನ್ಯವಾಗಿ ಹೆಚ್ಚಿಸ ಕಾಣಬಹುದು, ಹೌದಾ? ಉದಾಹರಣೆಗೆ ನಿಮ್ಗೆ ತೋರಿಸ್ತಾ ಇದ್ದೆ ನೋಡಿ, ಅಲ್ಲಿ ಇಲ್ಲಿ ಒಂದು, ಇಲ್ಲಿ ಒಂದು ಅಂತ ಬರಿತೀನಿ, ಇದು ಫ್ಲ್ಯಾಶ್ ಕಾರ್ಡ್ ಅಂತ ತಿಳ್ಕೊಳ್ಳಿ, ಹೌದಾ? ನಾಲ್ಕು, ಐದು, ಮೂರು, ಈ ಥರ ನೋಡಿ. ಈಗ ಇದನ್ನು ಕ್ರಮ ಈ ಥರ ಮಿಕ್ಸ್ ಆದಾಗ ನಾವು ಅದನ್ನು ಕ್ರಮಬದ್ಧವಾಗಿ ಜೋಡಿಸಿ ಅಂತ ತಂದಾಗ ಒಂದಾದಮೇಲೆ ಯಾವುದು ಬರುತ್ತೆ ಹೇಳಿ? ನಾಲ್ಕು, ಆಮೇಲೆ ಸಾರಿ ಮೂರು, ಆಮೇಲೆ ನಾಲ್ಕು, ಹೌದಾ? ಆಮೇಲೆ ಇದು ಈ ಥರ ನಾವು ಕ್ರಮಬದ್ಧವಾಗಿ ನಾವು ಇದನ್ನು ಜೋಡಿಸ್ಕೊತಾ ಹೋಗೋದು, ಅದಕ್ಕೆ ನಾವು ಮಿಂಚುಪಟ್ಟಿ ಅಥವಾ ಆ್ಯಕ್ಟಿವಿಟಿ ಕಾರ್ಡ್ಸ್ ಅಂತಂತ ಹೇಳ್ತೀವಿ, ಹೌದಾ? ಹಾಗಾದರೆ ಇದಕ್ಕೆ ಇದು ಯಾವುದನ್ನು ಯಾವ ಭಾಷೆಯಲ್ಲಿ ಇದು ಯಾವುದಕ್ಕೆ ಭಾಳ ಮಹತ್ವ ಅಂತಂದರೆ ಗಣಿತ ವಿಷಯಕ್ಕೆ ಅಥವಾ ಗಣಿತ ಒಂದು ಗಣಿತದ ಒಂದು ಲ್ಯಾಬ್ನಲ್ಲಿ ಪ್ರಯೋಗಾಲಯದಲ್ಲಿ ಭಾಳ ಮಹತ್ವ. ಓಕೆ, ನೆಕ್ಸ್ಟ್ ನೋಡಿ, ಗಣಿತ ಕಲಿಕೆಯಲ್ಲಿ ವಿದ್ಯಾರ್ಥಿಗಳ ಆಸಕ್ತಿ ಹೆಚ್ಚಿಸಲು ಶಿಕ್ಷಕನು ಮಾಡಬೇಕಾದದ್ದು ಭಾಳ ಇಂಪಾರ್ಟೆಂಟ್ ಕ್ವಶನ್ ನೋಡಿ ಇದು, ಹೌದಾ? ಅಪ್ಲೈಡ್ ಕ್ವಶನ್ ಇದೆ. ಕತೆಗಳು, ಆಟಗಳು, ಪಹಲಿಗಳು ಸೇರಿಸುವುದು, ಕಠಿಣ ನಿಯಮ ಹಾಕುವುದು, ಪಾಠವನ್ನು ಬೇಗ ಮುಗಿಸುವುದು, ಹೆಚ್ಚುವರಿ ಕೆಲಸ ಕೊಡುವುದು. ನೋಡಿ, ಗಣಿತ ಕಲಿಕೆಯಲ್ಲಿ ವಿದ್ಯಾರ್ಥಿಗಳ ಒಂದು ಆಸಕ್ತಿಯನ್ನು ಹೆಚ್ಚು ಹೆಚ್ಚಿಸಲಿಕ್ಕೆ ಕತೆಗಳು, ಆಟಗಳು ಮತ್ತು ಪಹಲಿಗಳನ್ನು ಸೇರಿಸುವುದು. Option A is the right answer. Okay, next ನೋಡಿ, ಡಯಾಗ್ನೋಸ್ಟಿಕ್ ಟೆಸ್ಟ್ ಗಣಿತದಲ್ಲಿ ಯಾವುದಕ್ಕೆ ಪ್ರಯೋಜನ, ಯಾವ ಪ್ರಯೋಜನಕ್ಕೆ? ತಪ್ಪು ಕಲ್ಪನೆ ಪತ್ತೆ ಹಚ್ಚಲು, ಅಂಕ ನೀಡಲು, ಪಾಠ ಮುಗಿಸಲು, ಶಿಕ್ಷಕರಿಗೆ ಪರೀಕ್ಷೆ, ಶಿಕ್ಷಕರ ಪರೀಕ್ಷೆಗೆ ಅಂತ ಇದೆ. ನೋಡಿ, ಡಯಾಗ್ನೋಸ್ಟಿಕ್ ಟೆಸ್ಟ್ ಅಂತಂದ್ರೆ ನಾವು ಯಾವುದಂತ ಹೇಳ್ತೀವಿ ನೋಡಿ, ನಾವು ನೈದಾನಿಕ ಪರೀಕ್ಷೆ ಮತ್ತು ನಾವು ಫಸ್ಟ್ ಸ ಶೈಕ್ಷಣಿಕ ವರ್ಷ ಪ್ರಾರಂಭವಾದ ಮೇಲೆ ನಾವೇನು ಮಾಡ್ತೀವಿ? ಸೇತುಬಂಧ ಕಾರ್ಯಕ್ರಮ ಮಾಡ್ತೀವಿ ಸ್ನೇಹಿತರೆ. ಆವಾಗ ಸೇತುಬಂಧ ಕಾರ್ಯಕ್ರಮದಲ್ಲಿ ನಾವು ಪೂರ್ವ ಪರೀಕ್ಷೆ ಮತ್ತು ಸಾಫಲ್ಯ ಪರೀಕ್ಷೆ ಅಂತ ಮಾಡ್ತೀವಲ್ಲ, ಆಗ ಅಥವಾ ನೈದಾನಿಕ ಪರೀಕ್ಷೆಗೆ ನಾವೇನಂತ ಹೇಳ್ತೀವಿ? ನಾವು ಡಯಾಗ್ನೋಸ್ಟಿಕ್ ಟೆಸ್ಟ್ ಅಂತಂತ ಹೇಳ್ತೀವಿ, ಹೌದಾ? ಆ ಒಂದು ಎಕ್ಸಾಮ್ಸ್ಗಳನ್ನು ನಾವು ಸೇತುಬಂಧ ಕಾರ್ಯಕ್ರಮದ ಹಂತದಲ್ಲಿ ಮಾಡ್ತೀವಿ, ಹೌದಾ? ಹಾಗಾದರೆ ಅದನ್ನು ಯಾಕೆ ಮಾಡ್ತೀವಿ? ತಪ್ಪು ಕಲ್ಪನೆಯನ್ನು ಪತ್ತೆ ಹಚ್ಚಲು, ಅಂದರೆ ಯಾವುದಕ್ಕೆ ಸಾಮರ್ಥ್ಯನ ಗಳಿಸಿಲ್ಲ ಆ ಸಾಮರ್ಥ್ಯವನ್ನು ಕಂಡುಹಿಡಿಯಲಿಕ್ಕೆ ನಾವು ಈ ಒಂದು ಡಯಾಗ್ನೋಸ್ಟಿಕ್ ಟೆಸ್ಟನ್ನು ಮಾಡ್ತೀವಿ, ಹೌದಾ? ನೆಕ್ಸ್ಟ್ ನೋಡಿ, ಗಣಿತ ಬೋಧನೆಯಲ್ಲಿ ರೆಮಿಡಿಯಲ್ ಟೀಚಿಂಗ್ ಯಾವಾಗ ಅಗತ್ಯ? ರೆಮಿಡಿಯಲ್ ಟೀಚಿಂಗ್ ಅಂತಂದರೆ ಪರಿಹಾರ ಬೋಧನೆ. ಇದು ಸಹ ಭಾಳ ಇಂಪಾರ್ಟೆಂಟ್ ಸ್ನೇಹಿತರ ಟಾಪಿಕ್, ಓಕೆನಾ? ಪರಿಹಾರ ಬೋಧನೆ ಯಾವಾಗ ಅಗತ್ಯ? ವಿದ್ಯಾರ್ಥಿಗಳಿಗೆ ದುರ್ಬಲತೆ ಕಂಡು ಬಂದಾಗ, ಪರೀಕ್ಷೆ ಮುಗಿದಾಗ, ಪಾಠ ಮುಗಿದಾಗ, ಗೃಹ ಕಾರ್ಯದಲ್ಲಿ ತಪ್ಪು ಬಂದಾಗ ಅಂತ ಇದೆ. ವಿದ್ಯಾರ್ಥಿಗಳಿಗೆ ದುರ್ಬಲತೆ ಕಂಡು ಬಂದಾಗ ರೆಮಿಡಿಯಲ್ ಟೀಚಿಂಗ್ ಭಾಳ ಮಹತ್ವ, ರೆಮಿಡಿಯಲ್ ಟೀಚಿಂಗ್, ಓಕೆನಾ? ನೆಕ್ಸ್ಟ್ ನೋಡಿ, ಗಣಿತ ಬೋಧನೆಯಲ್ಲಿನ ಪ್ರಾಜೆಕ್ಟ್ ಮೆಥಡ್ದ ಲಾಭ. ವಿದ್ಯಾರ್ಥಿ ಸ್ವತಂತ್ರವಾಗಿ ಕಲಿಯುತ್ತಾನೆ, ಪ್ರಾಕ್ಟಿಕಲಿ ಅನುಭವ ದೊರೆಯುತ್ತದೆ, ತಾರ್ಕಿಕತೆ ಬೆಳೆಸುತ್ತದೆ, ಮೇಲಿನ ಎಲ್ಲ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಗಣಿತದ ಪ್ರಾಜೆಕ್ಟ್ ಮೆಥಡ್ ಅಥವಾ ಯೋಜನಾ ಕಾರ್ಯದ ಒಂದು ಪ್ರಮುಖ ಉದ್ದೇಶ ಅಂತಂದರೆ ನೋಡಿ, ವಿದ್ಯಾರ್ಥಿ ಸ್ವತಂತ್ರವಾಗಿ ಕಲಿತ ಸರಿ ಇದೆ, ಪ್ರಾಕ್ಟಿಕಲಿ ಅನುಭವ ದೊರೆಯುತ್ತದೆ ಸರಿ ಇದೆ, ತಾರ್ಕಿಕತೆ ಬೆಳೆಸುತ್ತದೆ. Option D is the right answer. Okay ಸ್ನೇಹಿತರೆ, ಇನ್ನೂ ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಗಣಿತ ಪಾಠದಲ್ಲಿ ಕ್ವಿಜ್ನ ಉಪಯೋಗ ಏನು? ಕ್ವಿಜ್ ಅಂತಂದರೆ ರಸಪ್ರಶ್ನೆನ ಯಾಕೆ ಹಮ್ಕೋತೀವಿ? ನೆನಪಿನ ಶಕ್ತಿ ಪರೀಕ್ಷಿಸಲು, ಆಸಕ್ತಿ ಹೆಚ್ಚಿಸಲು, ಸ್ಪರ್ಧಾತ್ಮಕ ಮನೋಭಾವ ಬೆಳೆಸಲು, ಮೇಲಿನ ಎಲ್ಲ ಅಂತ ಇದೆ. ಗಣಿತ ಪಾಠದಲ್ಲಿ ನಾವು ರಸಪ್ರಶ್ನೆ ಕಾರ್ಯಕ್ರಮವನ್ನು ನಾವು ನೆನಪಿನ ಶಕ್ತಿಯನ್ನು ಪರೀಕ್ಷೆ ಮಾಡಲಿಕ್ಕೆ, ಆಸಕ್ತಿ ಹೆಚ್ಚಿಸಲಿಕ್ಕೆ, ಸ್ಪರ್ಧಾತ್ಮಕ ಮನೋಭಾವ ಬೆಳೆಸಲಿಕ್ಕೆ, ಎಲ್ಲ ಸ ಎಲ್ಲದಕ್ಕೂ ಸಹ ನಾವು ಈ ಒಂದು ಕ್ವಿಜ್ ಕಾರ್ಯಕ್ರಮ ಅಥವಾ ರಸಪ್ರಶ್ನೆ ಕಾರ್ಯಕ್ರಮವನ್ನು ನಾವು ಏರ್ಪಡಿಸ್ತೀವಿ. Option D is the right answer. Okay, next ನೋಡಿ ಸ್ನೇಹಿತರೆ, ಸ್ಟೋರಿ ಟೆಲ್ಲಿಂಗ್ ವಿಧಾನ ಯಾವಾಗ ಉಪಯುಕ್ತ? ಪ್ರಾಥಮಿಕ ಹಂತದಲ್ಲಿ ಗಣಿತ ಪರಿಚಯಿಸುವಾಗ, ಪ್ರೌಢಶಾಲೆಯಲ್ಲಿ, ಪದವಿ ಹಂತದಲ್ಲಿ, ಸಂಶೋಧನೆ ಹಂತದಲ್ಲಿ ಅಂತ ಕೊಟ್ಟಿದ್ದಾರೆ. ನೋಡಿ, ಸ್ಟೋರಿ ಟೆಲ್ಲಿಂಗ್ ಅಂದರೆ ನಾವು ಕಥನ ಪದ್ಧತಿ ಅಥವಾ ಕತೆ ಹೇಳುವಂಥ ವಿಧಾನ ಯಾವಾಗ ಉಪಯುಕ್ತ? ನಾವು ಗಣಿತದಲ್ಲಿ ಮಕ್ಕಳನ್ನು ಆಸಕ್ತಿಕರವನ್ನು ಅಥವಾ ಆಸಕ್ತಿ ಬರಲಿಕ್ಕೆ, ಗಣಿತ ವಿಷಯದಲ್ಲಿ ಮಕ್ಕಳಿಗೆ ಆಸಕ್ತಿ ಹುಟ್ಟಲಿಕ್ಕೆ ನಾವು ಏನು ಮಾಡಬೇಕು? ಯಾವ ಸ್ಟೋರಿ ಟೆಲ್ಲಿಂಗ್ ಮೆಥಡನ್ನು ನಾವು ಅನುಸರಿಸಬೇಕು. ಇದು ಪ್ರಾಥಮಿಕ ಹಂತಗಳಲ್ಲಿ ಬಹಳ ಮಹತ್ವದ ಸ್ನೇಹಿತರೆ. ಓಕೆ, ನೆಕ್ಸ್ಟ್ ನೋಡಿ, ಗಣಿತ ಬೋಧನೆಯ ಅಂತಿಮ ಗುರಿ ಯಾವುದು? ಅಂಕಗಳನ್ನು ಹೆಚ್ಚಿಸುವುದು, ಜೀವನ ಸಮಸ್ಯೆಗಳನ್ನು ಪರಿಹರಿಸಲು ತಾರ್ಕಿಕ ಚಿಂತನೆ ಬೆಳೆಸುವುದು, ಪಾಠವನ್ನು ಕಠಿಣಗೊಳಿಸುವುದು, ಕೇವಲ ಲೆಕ್ಕ ಹಾಕುವುದು. ನೋಡಿ, ಅಂತಿಮ ಗುರಿ ಅಂತಂದರೆ ಯಾವುದಂತ ಕೇಳಿದರೆ ಜೀವನದ ಸಮಸ್ಯೆಗಳನ್ನು ಪರಿಹರಿಸಲಿಕ್ಕೆ ತಾರ್ಕಿಕ ಚಿಂತನೆ ಬೆಳೆಸುವುದು. Option B is the right answer.
ಓಕೆನಾ? ಓಕೆ ಸ್ನೇಹಿತರೆ, ಇಲ್ಲಿಯವರೆಗೆ ನಮ್ಮ ಒಂದು ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಇದೇ ಥರ ನಿಮಗೆ ಇನ್ನೂ ಹೆಚ್ಚಿನ ರೀತಿಯ Karnataka T E T, G P S T R, P S T R ಈ ಥರ ಹಲವಾರು ಎಕ್ಸಾಮ್ಸ್ಗಳ ಒಂದು ಪೂರ್ವ ತಯಾರಿಗಾಗಿ ನಮ್ಮ Mass Study Academy ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಸ್ನೇಹಿತರಿಗೂ ಸಹ ಆದಷ್ಟು ಈ ವಿಡಿಯೋಸ್ಗಳನ್ನು ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀವಿ. ಧನ್ಯವಾದ.